ಅಪ್ಪ ತುಂಬಾ ಕ್ಲೋಸ್ ನನಗೆ. ಎಷ್ಟು ಕ್ಲೋಸ್? ನಾವು ಒಂದೇ ಟೇಬಲಲ್ಲಿ ಕೂತ್ಕೊಳ್ತೇವೆ. ಯಾವುದಕ್ಕೆ ಅಂತ ನೀವು ಅರ್ಥ ಮಾಡಿಕೊಳ್ಬೇಕು. ಊಟಕ್ಕಲ್ಲ. ಒಂದೇ ಟೇಬಲಲ್ಲಿ ಕೂತ್ಕೊಳ್ತೇವೆ ಅಂತ ಹೇಳಿದ್ರೆ ಊಟಕ್ಕಲ್ಲ, ಬೇರೆ ಯಾವುದಕ್ಕೂ. ಆಯ್ತು, PUC ಮುಗೀತು, ಆ ಮಗು ಇನ್ನೊಂದು ಸಂಸ್ಥೆಗೆ ಸೇರಿಕೊಳ್ತು. ನನ್ನದೇ ವಿದ್ಯಾರ್ಥಿ, ಕಾರವಾರ ಕಡೆಯಿಂದ ಬಂದ ವಿದ್ಯಾರ್ಥಿ. ಅವನು ಪಾಠದ ಕಡೆಗೆ ಗಮನ ಸ್ವಲ್ಪ ಕಡಿಮೆ ಇತ್ತು. ಪಾಠದ ಕಡೆ ಗಮನ ಕಡಿಮೆ ಆದಷ್ಟು ಅವನ ಗಮನ ಇದ್ದದ್ದು ಬೇರೆ ಆಲೋಚನೆಗಳಲ್ಲಿ. ಆ ವಿದ್ಯಾರ್ಥಿ ವಸತಿ ನಿಲಯದಲ್ಲಿದ್ದುಕೊಂಡು 2 ವರ್ಷ ಓದಿ ಹೋದ. ನಮ್ಮಲ್ಲಿ ರೆಮಿಡಿಯಲ್ ಬ್ಯಾಚ್ ಅಂತೇಳಿ ಇರ್ತಿತ್ತು. ರೆಮಿಡಿಯಲ್ ಬ್ಯಾಚ್ ಅಂತ ಹೇಳಿದ್ರೆ ಓದೋದ್ರಲ್ಲಿ ಯಾರು ಸ್ವಲ್ಪ ಹಿಂದೆ ಇದ್ದಾರೆ ಆ ಮಕ್ಕಳಿಗೆ ವಿಶೇಷ ತರಗತಿಗಳನ್ನು ನಾವು ಮಾಡ್ತಾ ಇದ್ವಿ. ಇದು ವಿದ್ಯಾರ್ಥಿನಿಯ ಕತೆ ಅಲ್ಲ, ವಿದ್ಯಾರ್ಥಿಯ ಕತೆ. ಆ ವಿದ್ಯಾರ್ಥಿ ಅಂಕಗಳನ್ನ ಕಡಿಮೆ ಗಳಿಸಿರ್ಬೇಕಾದ್ರೆ ಒಂದ್ ದಿವಸ ನಾನು ಮಾತಾಡಿಸ್ತಾ ಇದ್ದೆ ಅವನ ಹತ್ರ, ಯಾಕೆ ಹೀಗೆ ಆಗ್ತಾ ಇದೆ. ಮಾತಾಡುವಾಗ ಹೇಳಿದ, ಅವನಮ್ಮ ನನ್ನ ಹಾಗೆ ಅವರ ಶಿಕ್ಷಕಿ, ಟೀಚರ್. ಅಪ್ಪ ಕೆಲಸ ಮಾಡ್ತಾರೆ, ಬಿಸ್ನೆಸ್. ಇವ ಒಬ್ಬನೇ ಮಗ, ಒಬ್ಬನೇ ಮಗ. ಅಪ್ಪ ಅಪರೂಪಕ್ಕೆ ಮನೆ ಕಡೆ ಬರುವಾಗ ತುಂಬಾ ಕ್ಯಾಶುವಲ್, ತುಂಬಾ ಫ್ರೆಂಡ್ಲಿ. ಈಗಿನ ಕಾಲಘಟ್ಟ ಹೇಗೆ ಅಂತ ಹೇಳಿದ್ರೆ ಅಪ್ಪ ಅಂದ್ರೆ ಹೆದರುವಂತ ಪ್ರಮೇಯ ಇಲ್ಲ. ಅಪ್ಪ ಅಂದ್ರೆ ನಮ್ಮ ಗೆಳೆಯನ ಹಾಗೆ ಹಾಗೆ ಇರ್ಬೇಕು. ಆದ್ರೆ ನಮ್ಮ ಅಪ್ಪ ಅಮ್ಮ ಹೇಗೆ ಇದ್ರು ಅಂತ ಹೇಳಿದ್ರೆ ಎಷ್ಟೇ ಮನಸ್ಸಿನಲ್ಲಿ ಪ್ರೀತಿ ಇದ್ರು ಕೂಡ ಒಂದು ಸಣ್ಣ ಅಂತರ. ನಮಗೆ ಅಪ್ಪ ಅಮ್ಮನನ್ನ ಕಂಡ್ರೆ ಭಯವೂ ಇತ್ತು, ಭಕ್ತಿಯೂ ಇತ್ತು. ಅದನ್ನ ಹೇಳಿಕೊಳ್ಬೇಕಾಗಿರ್ಲಿಲ್ಲ. I love you ಅಂತ ಯಾವತ್ತೂ ಅಪ್ಪ ಅಮ್ಮನಿಗೆ ನಾವು ಹೇಳಿಕೊಳ್ತಾ ಇರ್ಲಿಲ್ಲ. ಆದ್ರೆ ಆ ಪ್ರೀತಿಯೂ ಇತ್ತು, ಭಯವೂ ಇತ್ತು, ಭಕ್ತಿಯೂ ಇತ್ತು. ಆದ್ರೆ ಈಗ ಹಾಗಲ್ಲ. ಬೆಳಿಗ್ಗೆ ಎದ್ದ ತಕ್ಷಣ good morning daddy, good morning ಅಮ್ಮ, ಇಲ್ಲಿವರೆಗೆ ಬಂದಿದ್ದೇವೆ, ತೊಂದರೆ ಇಲ್ಲ. ಆ ಹುಡುಗ ಒಂದ್ಸತಿ ಊರಿಗೆ ಹೋಗಿ ಬಂದ ಮೇಲೆ ಹೀಗೆ ಕೇಳಿದೆ ನಾನು. ಕೇಳುವಾಗ ಅವನು ಹೇಳಿದ, ಅಪ್ಪ ತುಂಬಾ ಕ್ಲೋಸ್ ನನಗೆ. ಎಷ್ಟು ಕ್ಲೋಸ್? ನಾವು ಒಂದೇ ಟೇಬಲಲ್ಲಿ ಕೂತ್ಕೊಳ್ತೇವೆ. ಯಾವುದಕ್ಕೆ ಅಂತ ನೀವು ಅರ್ಥ ಮಾಡಿಕೊಳ್ಬೇಕು. ಊಟಕ್ಕಲ್ಲ. ಒಂದೇ ಟೇಬಲಲ್ಲಿ ಕೂತ್ಕೊಳ್ತೇವೆ ಅಂತ ಹೇಳಿದ್ರೆ ಊಟಕ್ಕಲ್ಲ, ಬೇರೆ ಯಾವುದಕ್ಕೂ. ಆಯ್ತು, PUC ಮುಗೀತು, ಆ ಮಗು ಇನ್ನೊಂದು ಸಂಸ್ಥೆಗೆ ಸೇರಿಕೊಳ್ತು. ಅಲ್ಲಿ ಯಾಕೆ ಸಂಸ್ಕಾರದ ಕೊರತೆಗಳಿದ್ದಾಗ ಹೀಗೆ ಆಗ್ತದೆ ಅಂತ ಹೇಳುವುದಕ್ಕೆ ನಾನು ಈ ಉದಾಹರಣೆಯನ್ನು ಕೊಡ್ತಾ ಇದ್ದೇನೆ. ಸೇರಿದ, ವಿದ್ಯಾಭ್ಯಾಸ ಅಲ್ಲಿ ಅಷ್ಟಕ್ಕಷ್ಟೇ ನಡೀತಾ ಇತ್ತು. ಒಂದು ದಿನ ನಮ್ಮ ಕಾರ್ಕಳದ ಒಂದು ರಸ್ತೆಯಲ್ಲಿ ಆ ಹುಡುಗ ಬೈಕಲ್ಲಿ ಹೋಗ್ಬೇಕಾದ್ರೆ ಡಿವೈಡರ್ಗೆ ಡಿಕ್ಕಿ ಹೊಡೆದ.
ಪ್ರಜ್ಞೆ ಇಲ್ಲ. KMC ಮಣಿಪಾಲಕ್ಕೆ ಮಗುವನ್ನ ಕರ್ಕೊಂಡು ಹೋದ್ರು. ಅಲ್ಲಿ ಅರೆ ಪ್ರಜ್ಞಾವಸ್ಥೆಯಲ್ಲಿ 2-3 ದಿನಗಳನ್ನ ಕಳೆದ. ಕೋಮಾಕ್ಕೆ ಜಾರಿಯಾಗಿತ್ತು. ಮಗು ಉಳಿಲಿಲ್ಲ. ಅಪ್ಪ ಮಗ ಒಂದೇ ಟೇಬಲಲ್ಲಿ ಕೂತ್ಕೊಳ್ಳುವಷ್ಟು ಫ್ರೆಂಡ್ಸ್. ಮಗು ನಾನು ಮಾಡುವುದು ತಪ್ಪು, ನೀನು ಮಾಡ್ತಾ ಇರೋದು ತಪ್ಪು ಅನ್ನುವಂಥ ಪಾಠ ಸಿಗ್ಲಿಲ್ಲ. ಅಮ್ಮ ನನ್ನ ಹಾಗೆ ಟೀಚರ್, ತನ್ನ ಶಾಲೆಯಲ್ಲಿರುವ ಮಕ್ಕಳನ್ನೆಲ್ಲ ಸುಧಾರಿಸುವುದರಲ್ಲಿ ನಾವೆಲ್ಲ ಬ್ಯುಸಿ ಆಗ್ತೇವೆ. ಎಷ್ಟೋ ಸಲ ನಾನು ಅಂದ್ಕೊಳ್ತೇನೆ, ನಾವು ನಮ್ಮ ಶಾಲೆಯ ಮಕ್ಕಳಿಗೆ ಕೊಡುವಷ್ಟು ಸಮಯ ನಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಿಗೆ ನಾವು ಕೊಡುವುದಿಲ್ಲ ಅಂತ. ಆಗುದಿಲ್ಲ ನಮ್ಮಿಂದ. ನಾವು ನಮ್ಮ ಮುಂದೆ ಇಲ್ಲಿ ಕುಳಿತಿದ್ದೀರಲ್ಲ, ಇಂಥ ಮಕ್ಕಳನ್ನ ಸುಧಾರಿಸುವುದ್ರಲ್ಲಿ, ಅವರ ಕಷ್ಟ ಸುಖ ಕೇಳುವುದ್ರಲ್ಲಿ, ಅವರ ಅಂಕಗಳನ್ನ ನಿರ್ಧರಿಸುವಲ್ಲಿ, ಅವರ ಭವಿಷ್ಯ ನಿರ್ಧರಿಸುವುದರಲ್ಲಿ ನಮ್ಮ ಜೀವನದ ಬಹುಪಾಲು ಕಳೆದು ಬಿಡ್ತೇವೆ. ಮನೆ ಹೋದ್ಮೇಲೆ ಮನೆ ಕೆಲಸ ಅಂತ ನಾವು ಬ್ಯುಸಿ ಆಗ್ತೇವೆ. ನಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ ಮಗು ಹೋಮ್ವರ್ಕ್ ಅಂತ ಹೇಳಿದ್ರೆ ಅದರ ಕಡೆಗೂ ಸಂಪೂರ್ಣ ಗಮನ ಕೊಡುವುದಕ್ಕೂ ನಮ್ಮಿಂದ ಒಂದೊಂದ್ಸತಿ ಆಗೋದಿಲ್ಲ. ಹೀಗಿರುವಾಗ ಆ ಮಗು ಹಾಗೆ ಹಾದಿ ತಪ್ಪಿ ದುಶ್ಚಟಕ್ಕೆ ಬಲಿಯಾಗಬೇಕಾದ್ರೆ ಸಂಸ್ಕಾರದ ಕೊರತೆ ಎಲ್ಲಿ ಆಯ್ತು ಅನ್ನುವಂಥ ಪ್ರಶ್ನೆ. ಅಮ್ಮ ಬುದ್ಧಿ ಹೇಳಿಲ್ವಾ? ಅಮ್ಮ ಹೇಳಿದ್ದಿರ್ಬಹುದು. ಆ ಮಗು ಎಷ್ಟು ತೆಗೆದುಕೊಂಡಿದದನ್ನ. ಇಲ್ಲಿ ಮಹನೀಯರು ನಿಂತು ಮಾತಾಡುವಾಗ ಅವರು ಸುಮ್ಮನೆ ಮಾತಾಡುವುದಿಲ್ಲ, ಅವರ ಅನುಭವದ ಬುತ್ತಿಯಿಂದ ಮಾತನಾಡ್ತಾರೆ. ಜೀವನದಲ್ಲಿ ಏನು ಕಂಡುಕೊಂಡಿದ್ದಾರೆ ಸತ್ಯಗಳನ್ನ, ಅದನ್ನ ನಿಮ್ಮ ಮುಂದೆ ಹೇಳ್ತಾರೆ.